ಓಹೋ, ಏನು ಇಷ್ಟು ಚೆನ್ನಾಗಿ ಹಣ್ಣಾಗದಲ್ಲ ಗೊನೆ. ಹೆಂಗಾರು ಮಾಡಿ ಕುಯ್ಕೊಂಡು ಹೋಗ್ಬಿಟ್ಟು ಮಾರ್ಬಿಡ್ಬೇಕು, ಒಳ್ಳೆ ದುಡ್ಡು ಆಯ್ತದೆ. ಸುಶೀಲನ್ಗಾರ ಏನಾರು ತಿಂಡಿ ಹಣ್ಣು ಹಂಪ್ಲು ತಗೊಂಡು ಕೊಡ್ಬೋದು. ಸುಶೀಲನ ಹೊಟ್ಟೆಲಿರೋ ಮಗ ಚೆಂದಾಗಿರ್ಬೇಕು. ಏನಾರು ತಗೊಂಡೋಗಿ ಕೊಡ್ತಾನೆ ನಾನು ಸುಶೀಲನ್ಗೆ ಅಂದ್ಬಿಟ್ಟು ಹೆಂಗೆ ಮಾಡೋಣ ದುಡ್ಡು ಕಾಸು ಕೇಳ್ತಿದೆ. ಈ ಗೊನೆ ಮಾರಿದ್ರು ಒಳ್ಳೆ ದುಡ್ಡು ಬರ್ತದೆ, ತಗೊಂಡೋಗಿ ಹಣ್ಣು ಹಂಪ್ಲು ತೆಗೆದು ಕೊಡ್ಬೋದು. ಓ ನಿಂಕಲ ಯಾಕ್ಲ ಬಂದಿದ್ದೆ ನಮ್ಮ ತೋಟಳಿಗೆ? ಓ ಓ ಲ ಪೆದ್ಗುಂಡ ನೋಡು, ಪೆದ್ಗುಂಡ ಗಿದ್ಗುಂಡ ಅಂದ್ರೆ ಹೇಳ್ತೀನಿ ನಿಂಗೆ. ಏನ್ಲ ಯಾಕ್ಲ ಬಂದಿದ್ದೆ ನಮ್ಮ ತೋಟಕ್ಕೆ? ಓ ಕೋಪ ಮಾಡ್ಕೊಬಿಡಕಲ್ಲ, ನಿನ್ನೆ ಮಾತಾಡ್ಕೊಂಡು ಹೋಗೋದ ಅನ್ಕೊ ಬಂದೆ. ಕುಟೆಲ್ಲ ಮಾತು, ನಾನು ಕುಟೇನು ಮಾತು, ನಾನು ಕುಟೆ ಏನು ಮಾತಾಡ್ಬೇಕಾಗಿಲ್ಲ ನೀನು. ನೀನು ಎಂತ ಬಡ್ಡಿ ಅಂತ ನಂಗೆ ಚಂದ ಗೊತ್ತು. ಲೋ ಪೆದ್ಗುಂಡಾಗ ಅನ್ಬಿಡಕಲ್ಲ, ಎಷ್ಟೇ ಆದ್ರೂ ನಾವು ಇಬ್ರು ಸಂಗಡಗಾರರು ಅಲ್ವಲ್ಲ. ಲೋ ಮರ್ತ್ಕೊಬಿಟ್ಟ, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ನಿನಗೆ ನಿನ್ನ ಗೋಲಿಯ ಹೊಡೆದಾಕಬಿಟ್ಟೆ ಅಂದ್ಬಿಟ್ಟು ನಾನು ಒಂದು ಗೋಲಿ ಕೊಟ್ಟಿದ್ನಲ್ಲ, ಅಷ್ಟೊಂದು ಪ್ರೀತಿ ಕಲ ನಿನ್ನ ಮೇಲೆ. ಅಷ್ಟೇ ಅಲ್ಲ, ಪಟೇಲಪ್ಪರು ಮನೇಲಿ ಹೋಗ್ಬಿಟ್ಟು ನಾನು ಮಾವಿನಕಾಯಿ ಎಲ್ಲನೂ ಕತ್ಕೊಬಂದು ಕತ್ಕೊಬಂದು ಕೊಡ್ತಿರ್ತೀವಿ ನಿನಗೆ. ನಿನ್ನ ಕಂಡ್ರೆ ನಂಗೆ ಅಷ್ಟು ಇಷ್ಟ ಕಲ. ಲೋ ನೀನು ಸುಳ್ಳು ಹೇಳ್ತಾ ಇದ್ದೀನಿ ನಿನಗೆ, ನಾನು ಕಂಡ್ರೆ ಇಷ್ಟನೂ ಇಲ್ಲ ಏನೂ ಇಲ್ಲ ಕಣ್ ಹೋಗು, ನಂಗೆ ಚಂದ ಗೊತ್ತು ಕತೆ. ಹಂಗೆ ಅನ್ಬೇಡಕಲ್ಲ ಪೆದ್ಗುಂಡ, ನಿಜಕ್ಕೂ ನಿನ್ನ ಕಂಡ್ರೆ ನಂಗೆ ಭಾಳ ಇಷ್ಟ ನೋಡು. ಅದಕ್ಕೆ ತಾನೇ ನೀನು ಮಾತಾಡ್ಕೊಂಡು ಹೋಗೋದಂತ ಬಂದಿರೋದು. ಅದಕ್ಕೆ ಬಂದಿದ್ಯೋ ಬಾಳೆಹಣ್ಣು ಗಿಳೆಹಣ್ಣು ಕತ್ಕೊಂಡು ಹೋಗಕ್ಕೆ ಬಂದಿದ್ದೀಯೋ ಗೊನೆಗಿನೆಯಾ? ಓ ಇದೇನಿಲ್ಲ ಹಿಂಗಂತಿದ್ದೀನಿ ನಾನು ಕಳ್ಳುಂದ ಒಳ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೇ. ಅಲ್ಲಕಲ್ಲ ನಾನೇ ಕತ್ಕೊಂಡು ಹೋಗನೆ. ಸರಿ ಬಿಡು, ನಾನು ಪಾಪ ನಮ್ಮ ಪೆದ್ಗುಂಡು ಮಾತಾಡ್ಸ್ಕೊಂಡು ಹೋಗೋದಂತ ಬಂದ್ರೆ ಹೆಂಗಂತ ಇದೀನಿ ನೋಡು. ಏನೀಗ ಏನು ಹೇಳು? ಓ ಸಂಸ್ಬಿಡ್ಲೆ, ತಪ್ಪಾಯ್ತು ಕಲ. ಪಾಪ ನೀನು ಇರ್ತಿ ಭಾಳ ಒಳ್ಳೆಳು ಕಲ. ಹ್ಞೂ ನಾನು ಇರ್ತಿ ಭಾಳ ಒಳ್ಳೆಳು. ಮತ್ತು ನೀನು ಯಾಕಂಗಂದೆ ಅವತ್ತು? ನೋಡ್ಲಾ, ನಾನು ತಪ್ಪು ತಿಳ್ಕೊಬಿಟ್ಟೆ. ಅವತ್ತು ರೋಡಲ್ಲಿ ನಿಂತ್ಕೊಂಡು ಸೋಮಶೇಖರನ್ ಜೊತೆ ಮಾತಾಡ್ತಿದ್ಲಲ್ಲ, ಅದು ನೋಡ್ಕೊಬಿಟ್ಟು ನಾನು ತಪ್ಪು ತಿಳ್ಕೊಬಿಟ್ಟೆ ಕಲ. ನನಗೆ ಹಿಂಗೆ ಮೋಸ ಮಾಡ್ತಾವಳೆ ಇವಳು ಅಂತ ತಪ್ಪು ತಿಳ್ಕೊಂಡೆ. ನಿನ್ನ ಮೇಲಿರೋ ಕಾಳಜಿಗೆ ತಾನೇ ನಾನು ಹೇಳಿದ್ದು. ಬಡಿಯೋದ ನೀನು ಅಷ್ಟಕ್ಕೆ ಕೋಪತ್ಕೊಂಡು ನನಗೆ ಹೊಡ್ದು ಬಿಡ್ದು ಇದು ಮಾಡ್ಬಿಟ್ಟಲ್ಲ. ನಿಜಕ್ಕೂ ಅವತ್ತಿಂದ ಎಷ್ಟು ಬೇಜಾರಾಯ್ತು ಗೊತ್ತಾ ನನಗೆ. ನನ್ನ ಬಾಲ್ಯ ಸ್ನೇಹಿತ, ಆ ಕಾಲದಿಂದ ನಾವು ನನ್ನ ಮೇಲೆ ಅಷ್ಟೊಂದು ಆಸೆ ಇಟ್ಕೊಂಡಿದ್ದೆ, ನಾನು ಅವನ ಮೇಲೆ ಅಷ್ಟು ಆಸೆ ಇಟ್ಕೊಂಡಿದ್ದೆ. ಅಂಥದ್ರಲ್ಲಿ ನನಗೆ ಹಿಂಗೆ ಆಗೋಯ್ತಲ್ಲ, ನಾನು ಹಂಗನ್ಬೇಡ್ದಾಗಿತ್ತು ನಾನು ಅಂತ ಭಾಳ ಬೇಜಾರು ಮಾಡ್ಕೊಬಿಟ್ಟೆ ಕಲ. ನಾನು ಸೋಮ್ಸ್ಬಿಡ್ಲೆ ಪೆದ್ಗುಡ, ನಾನು ಸೋಮ್ಸ್ಬಿಟ್ಟಿಯಾ? ಆಯಿತು ಬಿಡ್ಲವ್, ನಿನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದೆಯಲ್ಲ, ಗೊತ್ತಿಲ್ದಾನೆ ಮಾತಾಡಿರೋದಲ್ವಾ, ಬಿಡು ಆಯಿತು. ಎಲ್ಲೂ ಹೋಯ್ತಿದ್ದಿಲ್ಲ ನೀನು? ಎಲ್ಲಿಗೂ ಇಲ್ಲ ಕಲ, ಹೊಸ ಮೇಸಕ್ಕೆ ಹೋಗೋದ ಅಂತ ಹೋಯ್ತಾ ಇದೆ. ಸರಿ ಸರಿ ಹೋಗು ಮತ್ತೆ, ನಾನು ಹೋಯ್ತೀನಿ. ಸರಿ ಆಯಿತು. ಆಮೇಲೆ ಕೋಪ ಇಲ್ಲ ತಾನೇ? ಇಲ್ಲ, ಈಗ ಇಲ್ಲಿ ಗಂಟ್ಲು ಕೋಪ ಇತ್ತು, ಈಗ ಹೇಳ್ದಲ್ಲ ನೀನು ಇರ್ತಿ ಒಳ್ಳೆಯವಳು ಅಂತ, ಅದಕ್ಕೆ ಕೋಪ ಹೋಯ್ತು. ನೀನು ಇರ್ತಿ ಎಷ್ಟೊಂದು ಒಳ್ಳೆಯವಳು ಗೊತ್ತಾ ನನಗೆ, ನಿಜಕ್ಕೂ ಭಾಳ ಒಳ್ಳೆಯವಳು. ಸರಿ ಸರಿ ಆಯಿತು, ತಪ್ಪಾಯ್ತು ಅಂತ ಹೇಳ್ತೇವನಿಲ್ಲ. ಇನ್ನೊಂದು ದಿವಸ ನೀನು ಇರ್ತಿ ಸುದ್ದಿ ನಾನು ಮಾತಾಡೋಕ್ಕಿಲ್ಲ ಆಯಿತಾ? ನೀನೇನು ಕೋಪ ಮಾಡ್ಕೊಬೇಡ ನನ್ನ ಮೇಲೆ. ಆಯಿತು, ನಾನು ಏನು ಕೋಪ ಮಾಡ್ಕೊಳಕ್ಕಿಲ್ಲ. ನಾನು ಇರ್ತಿ ಸುದ್ದಿ ಬಂದರೆ ಗೊತ್ತು ತಾನೇ ಹೆಂಗೆ ಮಾಡ್ತೀನಿ ಅಂತ. ಆಯಿತು ಓಲಾ, ಸರಿ ಸರಿ ಆಯಿತು ಕಲ, ನಾನು ಹೊಸ ಮೇಯಿಸ್ಬೇಕು ಹೋಯ್ತೀನಿ, ನೀನು ಹೋಗು. ಸರಿ ಸರಿ ಆಯಿತು ಹೋಗು ಮತ್ತೆ. ಹ್ಞೂ ಪೆದ್ ಬಿಟ್ಟಿದೆ ನನಗೆ ಬುದ್ಧಿ ಹೇಳಕ್ ಬರ್ತಾನೆ. ಏನಪ್ಪ ಇಷ್ಟಪ್ಪ ಅದೇ ಗೊನೆ, ಏನು ಎತ್ತಕ್ಕಾಯ್ತಿಲ್ವಲ್ಲ. ಸುಶೀಲಾ ಸುಶೀಲಾ ಸುಶೀಲಾ.
ಓ ಜವ್ರೆ, ಇದೇನಪ್ಪ ಇದಕ್ಕೆ ನಮ್ಮ ಸೊಸಿನ ಕರ್ದಿಯೇ?
ಅದು ಇಲ್ಲೇ ಇದೆಯಮ್ಮ, ನಾನು ನೋಡ್ನೇ ಇಲ್ವಲ್ಲ.
ಏನಪ್ಪ ಯಾಕೆ ಏನು?
ಅದು ಬಂದೆ ಸುಶೀಲ ನೋಡ್ಕೊಂಡು ಹೋಗೋದ ಅಂತ.
ಯಾಕೆ ಅವಳನ್ನೇ ನೋಡ್ಬೇಕು ನೀನು? ನೋಡ್ಬಾಗ ಹಂಗೆಲ್ಲ ಬರ್ಬೇಡ ನಿನ್ನ ಮನೆ ಕಡೆಗೆ. ಈಗ ಆಲೇ ನನ್ನ ಮಗಳಿಗೆ ದೇವ್ರಂತವಳನ್ನ ಜನಗಳು ದೂರ ತಕೊಂತವ್ರೆ ಗೊತ್ತಾ?
ಏ ನಾ ಹಂಗಲ್ಲ, ಅಲ್ಲ ಇದೇನಕ್ಕ ಹಿಂಗಂತ ಇದ್ದೀನಿ ನೀನು? ನಾನೇನು ಕೆಟ್ಟವನ ನಾನು? ಪಾಪ ಅವಳು ನನ್ನ ಸ್ನೇಹಿತೆ ಅಲ್ವಾ? ಆಗ್ಲಿಂದ ನಿಮಗೆ ಗೊತ್ತು ತಾನೆ, ನಾನು ಅವಳೆಲ್ಲವ MMS ಹೋಯ್ತಿತ್ತಿಲ್ವಾ?
ಮಗ ಆಗೇನೋ ಚಿಕ್ಕವರಾಗಿದ್ರಿ, ನೀನು ಅವಳು ಎಲ್ಲ ಜೊತೆಲಿ MMS ಹೋಯ್ತಿದ್ರಿ. ಹಂಗ ಅನ್ಕೊಂಡು ಈಗಲೂ ಬಂದು ಬಂದು ನೀನು ಮಾತಾಡ್ಸಕ್ ಬಂದ್ರೆ ಅವ್ನು ನೋಡಿದ್ರೆ ನನಕ್ಕಿಲ್ಲ. ಈಗ ಆಲೆಯ ಏನೇನೋ ಕೆಟ್ಟ ಮಾತಾಡ್ತಾವ್ರೆ. ನನ್ನ ಮಗಳು ಅಷ್ಟು ಕರೆಕ್ಟ್ ಆಗಿದ್ರು ಜನಗಳು ಏನೇನೋ ಅವ್ರ ಬಾಯಿಗೆ ಬಂದಾಗ ಮಾತಾಡ್ತಾರಪ್ಪ, ಅವ್ರು ಸರಿಯಿಲ್ಲ. ಸುಮ್ಮನೆ ನೀನು ಹಂಗೆ ಬರ್ಬೇಡ ಕಣ್ ಮಗ. ನನ್ನ ನನ್ನ ಮಗಳ ಮೇಲೆ ನಂಬಿಕೆ ಇದೆ ನನಗೆ. ನನ್ನ ಮಗಳು ಒಳ್ಳೆಯವಳು ಅಂತ ನಂಗೆ ಚೆನ್ನಾಗಿ ಗೊತ್ತು. ಆದರೆ ನೋಡಿದ್ರೆ ನನಗೆ ಅನ್ಕೋತಾರೆ. ಹಂಗೆಲ್ಲ ಬರ್ಬೇಡ ಕಣ್ ಮಗ ನೀನು.
ಅಲ್ಲ ಕನಕ, ಇದೇನಕ ಹಿಂಗಂತೀಯ ನೀನು? ಆಗ್ಲಿಂದ ನಾವು ಸ್ನೇಹಿತರು ತಾನೇ, ಇಬ್ರು ಜೊತೆಲಿ MMS ಹೋಯ್ತಿದ್ವು, ಆಗ್ಲಿಂದ ಪರಿಚಯ ನಾವು. ಅದಕ್ಕೆ ಮಾತಾಡ್ಸೋದಂತ ಬಂದೆ, ಅದಕ್ಕೆಲ್ಲ ಹಿಂಗೆ ತಪ್ಪು ತಿಳ್ಕೊಂಡಾರ ನೀವು.
ನಾನು ತಪ್ಪು ತಿಳ್ಕೊಳಕಿಲ್ಲ, ನೋಡಿದ್ರೆ ಅನ್ಕೋತಾರೆ ಅದಕ್ಕೆ ಅಂದೆ.
ನೋಡಿದವ್ರು ಸಾವಿರ ಮಾತಾಡಲಿ, ನಮ್ಮ ಮೇಲೆ ನಂಬಿಕೆ ಇಲ್ವಾ ನಿಮಗೆ?
ಜವ್ರ ಯಾವಾಗ ಬಂದೆ?
ಈಗ ಬಂದೆ. ಏನು ಮಾಡ್ತಾಯಿದ್ದಿ?
ಒಳಗೆ ಮನಗಿದೆ, ನೀನು ರಾಗ ಕೇಳ್ತಲ್ಲ ಅದಕ್ಕೆ ಬಂದೆ.
ಅದೇ ಮೆದೆತಕ್ಕೆ ಹುಸಿ ಹುಲ್ಲು ಕಿತ್ಕೊಂಡು ಹೋಗೋದಂತ ಬಂದಿದೆ. ಬಂದಿಯಾ?
ಯಾಕಂದ್ ಮಗ ನಿಂಗೇನು ಬುದ್ಧಿ ಇಲ್ವಾ? ಕಂಡವ್ರ ಮೆದೆಲಿ ಹುಲ್ಲು ಕಿತ್ರೆ ಬಿಟ್ಟಾರ ನೀನ? ಓ ನೀನು ಸರಿ ಅದ ನೀನು ಅವಳಾಗ ಬರಕ್ಕೆ ಕೇಳಿಗೆ.
ಹಂಗಲ್ಲ ಕಣಮ್ಮ, ನಿಮ್ಮ ಹಸಿಗೂ ಏನಾದ್ರು ಬೇಕಾ ಅಂತ. ಮೆದೆಲಿ ಹುಲ್ ಕಿತ್ಕೊಬಂದು ಕೊಡೋಣ, ನಿಮ್ಮ ಹಸಿಗೆ ಏನಾದ್ರು ಬೇಕಾ?
ಬೇಡ ಕಣಪ್ಪ, ನಮಗೆ ಬೇಡಕತೆ, ಬೇಡಕನ ಹೋಗು.
ಸರಿ, ಸಂಜೆ ಮೇಲೆ ಮೆದೆತಕ್ಕೆ ಹುಲ್ ಕೀಳಕ್ಕೆ ಹೋಯ್ತೀನಿ.
ಎಷ್ಟೊತ್ತಿಗಾರು ಹೋಗು, ಅದ್ನೇನು ಹೇಳೋದು ನೀನು? ಹೋಗಪ್ಪ, ಬರ್ಬೇಡ ಮತ್ತೆ ನನ್ನ ಮಗ ತಪ್ಪು ತಿಳ್ಕೊತಾನೆ. ಹೋಗು ಹೋಗು. ಈಗ ಈ ಕಾಲದಲ್ಲಿ ಸರಿ ಇಲ್ಲ ಕಣಪ್ಪ, ಮಾತು ಮಾತಾಡೋದವ್ರಿಗೆ ಕೊಡ್ತಾರೆ. ನನ್ನ ಮಗಳು ಕರೆಕ್ಟಾಗಳು ಅಂತ ನಂಗೆ ಚೆನ್ನಾಗಿ ಗೊತ್ತು, ಊರು ಜನ ಗೊತ್ತಾ? ಏನೇನಾರ ಅವ್ರಿಗೆ ಇಷ್ಟ ಬಂದಾಗ ಮಾತಾಡ್ಕೊತಾರೆ. ಹೋಗ್ ಮಗ ನೀನು.
ಅದಕ್ಕೆ ಹೊಸಿ ಸೇಬು, ದ್ರಾಕ್ಷಿ ಹಣ್ಣು, ಕಿತ್ಲೆ ಹಣ್ಣು, ಮುಸುಂಬೆ ಹಣ್ಣು ಅವೆಲ್ಲನೂ ಹೋಗಿ ತಗೊಬತ್ತೀನಿ ಹೋಗಿ. ಅದಕ್ಕೆ ಬೇಕಾ ಬೇಕಾ ಅಲ್ಲೇ ಸುಶೀಲಾ, ನಿನಗೆ ಬೇಕಾ ಹಣ್ಣುಗಳು?
ಹಾಂ ತಕ ಬನ್ನಿ. ಏ ಬೇಡ ಬೇಡ ಬೇಡ, ಯಾಕೆ ನಮಗೇನು ಇಲ್ವಾ? ನಮ್ಮ ಸೋಮ ತತ್ತಾನೆ, ಸೋಮ ತಕ ಬಂದು ಮಾಡ್ತಾರೆ ಕಣ ಪಣ್ಣುವ, ಅವ್ಳನ್ನ ಇರ್ತೀನಿ ಬಸ್ರಿ ಅಲ್ವಾ, ಇಬ್ರು ತಿಂತಾರೆ ಕಣ. ಹೋಗು, ತರಬೇಡ ನೀನು, ಏನು ತರಬೇಡ ಕಣಪ್ಪ. ಅದೇ ಹಾಕ್ಬೇಕು, ಹಿಂಗೆ ತರ್ಸ್ಕೊಂಡ್ರು ಬಿಟ್ರು ಅಂತ ನಮ್ಮ ಕೈ ನಾವು ದೂರ್ಸ್ಕೊಳಕತ್ತದ. ನನ್ನ ಮಗಳು ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದು ಹೆಂಗಾರಲ್ಲಿ ಅವೆಲ್ಲ ಬೇಡ. ನೋಡು, ಹಿಂಗೆ ತರ್ಸ್ಕೊಂಡು ತಿಂದ್ರಂತೆ ಬಿಟ್ರಂತೆ ಅಂತ ನಮ್ಮ ಸೋಮನ್ಗೆ ಗೊತ್ತಾದ್ರೆ ಆಮೇಲೆ ಸುಮ್ಮನೆ ಬಿಟ್ಟ ಅವನು, ಯಾಕೆ ತರ್ಸ್ಕೊಳಕ್ ಹೋಗಿದ್ರಿ ಅಂತ ಬೈತಾನೆ. ಏನು ತರೋದ್ಗಿರೋದು ಬೇಡ ಕಣಪ್ಪ.
ಸರಿ ಕನಕ, ಸಂಜೆ ಮೇಲೆ ಹುಲ್ ಮೆದೆ ತಕ್ ಬರ್ತೀನಿ.
ಹಾಂ ಹಾಂ ಸರಿ ಸರಿ, ಹೋಗ್ ಮಗ ಹೋಗು. ಗಂಡು ಗರ್ತಿತ್ತಕ್ಕೆ ಹಂಗೆಲ್ಲ ಹಿಂಗೆ ಮಾತಾಡೋಗಿದ್ದಾಗ ಬರ್ಬೇಡ ಕಣಪ್ಪ, ಜನಗಳು ಸರಿಯಿಲ್ಲ. ನನ್ನ ಮಗಳು ಸರಿಗಳು ಅಂತ ನಂಗೆ ಗೊತ್ತು, ಜನಗಳು ಗೊತ್ತಾ ಏನೇನಾರು ತಪ್ಪು ತಿಳ್ಕೊತಾರೆ, ಇವನೇ ಕಿಲಕ್ ಬಂದನು ಅಂತ. ಮೊದಲೇ ಊರಲ್ಲಿ ನಿನಗೆ ಕೆಟ್ಟ ಹೆಸರದೆ. ನಿಮ್ಮ ಅವ್ವ ಪಾಪ ಕೆಲ್ಸಕ್ಕೆ ಬಂತ ಅಳ್ತಿದ್ಲು, ನನ್ನ ಮಗನಿಗೆ ಯಾರು ಏನು ಕೊಡ್ತಿಲ್ಲ ಅಂತ. ಹಂಗೆ ನೀನು ಒಳ್ಳೆ ಬುದ್ಧಿ ಕಲ್ತ್ಕೊಂಡ್ರಲ್ಲ ಕೊಡೋದು, ಹಿಂಗೆಲ್ಲ ಬರ್ಬೇಡ ಕಣಪ್ಪ. ಪಾಪ ನೀವಿಬ್ಬರು ಸ್ನೇಹಿತರು, ಆ ಕಾಲದಿಂದನೂ MMS ಓದ್ತಾ ಪರಿಚಯ ಆಗಿದ್ದೀರಿ ಅಂತ ಗೊತ್ತು ನನಗೆ, ಸರಿಯಾ? ಅದು ಮನ್ಸಲ್ಲಿ ಮಾಡಿಕೊಂಡು ಬರೋದು ಹೋಗೋದು ಇವೆಲ್ಲ ಸರಿ ಇಲ್ಲ ಮಗ. ಪಾಪ ನಿಮ್ಮ ಅವ್ವ ಹೊಸಿ ಹೊಟ್ಟೆ ಉರಿತಿಲ್ಲ ನನಗೆ, ನನ್ನ ಮಗನಿಗೊಂದು ಹೆಣ್ಣು ಕೊಡ್ತಿಲ್ಲ ಕಣಕ, ಹಂಗೆ ಹಿಂಗೆ ಅಂತ ಬೇಜಾರು ಮಾಡ್ಕೊತಿದ್ಲು. ಅದಕ್ಕೆ ಕಣ್ಮಗ ಬರೋದು ಬೇಡ ನೀನು, ಹಂಗೆಲ್ಲ ಬರ್ಬೇಡ ಕಣಪ್ಪ, ಅದು ಯಾಕೆ ಬೇಕು ಗಾಚಾರ.
ಸರಿ ಕನಕ, ಅದೇ ಸಂಜೆ ಮೇಲೆ ಹುಲ್ ಮೆದೆ ತಕ್ ಬರ್ತೀನಿ ಕನಕ.
ಹಾಂ ಏನಂಗಂದಿ ಅರ್ಥವಾಯ್ಕಿಲ್ಲ, ಹೋಗಾಯ್ತು.
ಸರಿ ಸರಿ ಆಯಿತು.
ಅಲ್ಲ ಕಣ್ಣೆ ಅಂಕುಟಿ ಏನಂಗೆ ಅಲ್ಗಿಸ್ಕ ಮಾತಾಡ್ತೀಯಲ್ಲ ನೀನು? ಹಂಗಲ್ಲ ಕಣವ, ಈ ಜನ ಹಿಂಗಂತಿ ನನ್ನ ಮೇಲೆ ನಂಬಿಕೆ ಇಲ್ವಾ? ನಿನ್ನ ಮೇಲೆ ನಂಬಿಕೆ ಅದೇ ಕಣವ, ನೋಡಿದ್ರೆ ನನ್ನಕ್ಕಿಲ್ಲ ಅವ್ನ ಕುಟಕ್ಕೆ ಇವಳು ಅಲ್ಗಿಸ್ಕೊಂಡಳು ಅನ್ನಕ್ಕಿಲ್ವಾ? ಅದೇ ಆಗ್ಬೇಕು ನಮ್ಗೆ ಗಾಚಾರಕ್ಕೆ ಎಲ್ಲವ ಮಾತಾಡ್ಬಾರ್ದು ಗಂಡಕ್ಕೆ ಕುಟೆ. ಅದೇ ಹಾಕ್ಬೇಕು ಸುಮ್ಕಿರು. ಹಂಗಲ್ಲ ಕಣವ, ನೀನು ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿನಗೆ? ಸರಿ ಬಿಡು, ನಿನ್ನ ಮೇಲೆ ನಂಬಿಕೆ ಇರತ್ಕಲ್ವವ. ನಿಮ್ಮ ಅತ್ತೆ ನಿಮ್ಮ ಮಾವ ಎಲ್ಲ ಹಂಗೆಲ್ಲ ಅಂದ್ರು ನಾನು ನಿಂಗೆ ಸಪೋರ್ಟಾಗಿ ನಿಂತ್ಕೊಂಡಿದ್ದೆ ಯಾಕೆ ಹೇಳು? ನನ್ನ ಮಗಳು ಒಳ್ಳೆಯವಳೆ, ನನ್ನ ಮಗಳು ಒಳ್ಳೆಯವಳು, ಅವಳು ತಪ್ಪು ಮಾಡಿಕ್ಕಿಲ್ಲ ನಂಗೆ ಗೊತ್ತಿರ್ತಾನೆ, ನೀವು ತಪ್ಪು ಮಾಡಿಕ್ಕಿಲ್ಲ ಅಂತ ಗೊತ್ತು ಕಣವ. ಅವನೇನೋ ಚಿಕ್ಕ ವಯಸ್ಸಿನ ನಾವು ಜೊತೆಲೆ ಬೆಳೆದವರು, ಎಮ್ಮೆ ಕೋಣ ಮೇಸಕ್ಕೂ ಜೊತೆಲೆ ಹೋಯ್ತಿದ್ವು ಅನ್ಕೊಂಡು ಬಂದವನೆ. ನೋಡ್ದಾರೆ ನನಕಿಲ್ಲ. ಆಮೇಲೆ ರೋಗನು ಅಂತಿದ್ಲು, ಕೆರೆ ತವ್ ನಿನ್ನ ಮಗಳು ಬಟ್ಟೆ ಒಗೆಯಕ್ಕೆ ಬರ್ತಾಳೆ, ಇವನು ಕುತ್ಕೊಂಡು ಮಾತಾಡ್ತಾನೆ, ನೋಡ್ದವ್ರೆ ನನಕಿಲ್ಲ, ಹಂಗೆ ಹಿಂಗೆ ಅಂತ. ಅದೇ ಯಾಕೆ ಬೇಕು ಹಂಗೆ ಅನ್ಸ್ಕೊಳ್ಳೋಂಥದ್ದು? ಹಣೆ ಬರ ನಮ್ಗೆ ಏನು ಬಂದಿದ್ದದು? ಏನು ಇಟ್ಟು ಬತ್ತಿತ್ತು, ಬಟ್ಟೆ ಬತ್ತಿತ್ತು? ನಾವು ಎಲೆ ಮರೆ ಕಾಯಿ ನಂಗೆ ಇರೋದು ಕಲಿಬೇಕನ್ ಮಗ, ನಿಂಗೆ ಗೊತ್ತಿಲ್ಲ ನೋಡು. ನಿಮ್ಮ ಅಣ್ಣ ಹೆಂಗೆ ಅನ್ಕೊಂಡು ಹೋದ, ಅವಳು ನೋಡಿ ನಿಮ್ಮ ಅತ್ತೆಯ ಅವ್ನು 6 ತಿಂಗಳಾಗದೆ ಹೋಗಿ ಇವಳು 3 ತಿಂಗಳಾಗದೆ ಅಂತ ಹೆಂಗೆ ಮಾತಾಡ್ಕೊಂಡ್ರು. ದೇವರು ಅರ್ಧದಿಂದ ದೇವರು ಆಶೀರ್ವಾದದಿಂದ ಆಗಿರೋದು ಅಂತ ಆ ಮುಂಡೆ ಮಕ್ಳಿಗೆ ಏನು ಗೊತ್ತು? ಸುಮ್ಕಿರು, ನೀನು ತಲೆಗೆಡ್ಸ್ಕೊಬೇಡ, ಹಂಗೆಲ್ಲ ಹೋಗ್ಬೇಡ ಕಣ್ ಮಗ. ಆಯ್ತು ಕಂದ್ ಬಿಡವ, ಹೇಳಿದ್ನೇ ಬೇಡ, ಸುಮ್ಮನೆ ಹೇಳಿದ್ನೇ ಹೇಳ್ತಾನೆ ತಿಂತೀಯಲ್ಲ ನೀನು, ಸುಮ್ಮನೆ ಮಾತಾಡಿರೋದನ್ನೇ ಮಾತಾಡ್ತೀಯ ಕಣವ ನೀನು. ಸರಿ ಸರಿ ಆಯ್ತು, ಅದೇನು ನೋಡ್ತಾರು, ನಾನು ಹೋಗಿ ನಂಗೆ ಬಟ್ಟೆ ಬೇಕು, ಯಾರಿಗೂ ಹೋಗಿ ಅಕ್ಕ ಬರ್ತೀನಿ. ಅವ್ವ ನಾನೇ ಹೋಯ್ತೀನಿ ಬಟ್ಟೆ ಒಗೆಯಕ್ಕೆ ಕಣವ. ನೋಡು, ನೀನು ಯಾವ ಬಟ್ಟೆ ಒಗೆಯೋದು ಬೇಡ, ಏನು ಬೇಡ, ಸುಮ್ಮನೆ ಮನೇಲಿ ಗನ ಗಂಭೀರವಾಗಿ ಇರೋದು ಕಲಿಯವ ನೀನು, ಎಲ್ಲೂ ಹೋಗೋದು ಬೇಡ. ಮಗ ಒಂಚೂರ ಇಳಿ ಕಳಗಂಟ ಹುಸಿಯ, ಸುಮ್ಮನಿರು, ತಾಳ್ಮೆ ತಗೊಂಡು ನೀನು. ಸರಿ ಆಯ್ತು, ಹೋಗು ಅಕ್ಕ ಬರೋಗು. ಅಲ್ಲ ಕಣವ, ಅಣ್ಣ ಬರ್ನೇ ಇಲ್ವಲ್ಲವ? ಬರ್ದಾರ ಇರ್ಲು, ಆಳ್ ಬಿದ್ದೋಲ್ ಹಾಕು. ತಂಗಿ ಮೇಲೆ ಒಡಗುಟ್ಟು ತಂಗಿ ಮೇಲೆ ಅವ್ನು ನಂಬಿಕೆ ಇಲ್ಲ ಅಂದ್ಮೇಲೆ ಇನ್ಯಾಕನೆ ಇನ್ಯಾಕೆ ಎಡ್ತೀನಿ ಹೆಚ್ಚ ಬಿಟ್ಲಾ, ಎಡ್ತೀನಿ ಹೆಚ್ಚ ಬಿಟ್ಲಾ ಹೇಳು. ನನ್ನ ತಂಗಿ ಹಿಂಗೆ ಹಂಗೆ, ಏನಪ್ಪ ಎಂತಪ್ಪ ಅನ್ನೋದು ಒಂದು ಯತ್ನ ಇದ್ದದ. ಯಾವುದು ಜವಾಬ್ದಾರಿ ಇಲ್ಲ ಕಣ್ ಮಾಡಿ ಅವನಿಗೆ. ಏನು ಗನಂದ್ರೆ ಕೆಲಸ ಮಾಡಿದ ನನಗೆ ಆಡ್ಬಾರ್ದು ಅವತಾರ ಆಡ್ತಾನೆ. ಅಯ್ಯೋ ಏನಾರು ಮಾಡ್ಕೊಳ್ಳಿ, ನಮ್ಗೆ ಯಾಕೆ, ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ, ನಾನು ಹೋಗಿ ಬಟ್ಟೆ ಹಾಕ ಬರ್ತೀನಿ. ನಾನಾರು ಹೋಗೋಣ ಬಟ್ಟೆ ಒಗ್ಯಕ್ಕೆ ಬೇಡವೇ ಬೇಡ ಅಂತೀಯಲ್ಲ. ಹ್ಞೂ ಸರಿ ಹೋಗು, ಹೋಗ್ಬಿಟ್ಟು ಬರೋಗು ನೀನೇ. ಬೇಡ ಅಂತ ಹೇಳ್ತಾ ಇಲ್ವಾ, ಸುಮ್ಕಿರು ನೀನು, ನಾನು ಹೋಗ್ಬಿಟ್ಟು ಬರ್ತೀನಿ. ಅಡುಗೆ ಮಾಡಿ ಮಡ್ಗಿ ನಿಮಗೆ ಊಟ ಮಾಡು ಇಕ್ಕೊಂಡು. ಸರಿ ಕಣವ ಆಯಿತು. ಇನ್ನೇನಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಇನ್ನೇನು ಸಮಾಚಾರ? ಅದಕ್ಕೆ ಕಣಪ್ಪ, ಇವನು ಜಾವರ ಬಂದು ಬರ್ತಾನೆ, ಅವ್ರದ್ದೇನು ತಪ್ಪಿಲ್ಲ ಪಾಪ, ನನ್ನ ಮಗಳ ಮೇಲೆ ನಂಗೆ ನಂಬಿಕೆ ಇದೆ. ಸಣ್ಣದ್ರಿಂದ ಅವರು ಎಮ್ಮೆ ಕೋಣ ನನ್ನ ಜೊತೆಲೆ ಮೇಯಿಸ್ತಿದ್ರು ಆ ಕಾಲದಲ್ಲಿ, ಸಂಗಡಗಾರರು ಜೊತೆಲೇ ಬೆಳೆದವರು ಅವರು. ಅದಕ್ಕೆ ಏನೋ ಬತ್ತಾರೆ ಸ್ನೇಹಿತೆ ಅಂತ ಮಾತಾಡ್ಸೋಕ್ಕೆ ನೋಡಿದವ್ರು ಅದನ್ನೇ ತಪ್ಪಾಗಿ ತಿಳ್ಕೊತಾರೆ. ಅದು ಯಾಕೆ ಬೇಕು, ಯಾಕೆ ಬರಬೇಕು ಅಂದ್ಬಿಟ್ಟು ಅದಕ್ಕೆ ಬರ್ಬೇಡ ಕಣಪ್ಪ ನಮ್ಮ ಮನೆಗೆ ಅಂತ ಹೇಳಿ ಕಳಿಸ್ತೆ ಕಣಪ್ಪ. ಇನ್ನು ಏನು ಮಾಡಿರಿ, ಈ ಜನಗಳು ಸುಮ್ಮನೆ ಇರಕ್ಕಿಲ್ಲ, ಯಾಕೆ ಬಂದನು ಮನೆ ತಕ್ಕೆ ಹಂಗೆ ಹಿಂಗೆ ಅಂತ ಏನಾರು ತಪ್ಪು ತಿಳ್ಕೊಳ್ಳೋದು ಜಾಸ್ತಿ. ಅದಕ್ಕೆ ಕಣ್ರಪ್ಪ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.